ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಕೊರಟಗೆರೆ: ಕಾರ್ಮಿಕರಿಗೆ ಕನಿಷ್ಠ ಕೂಲಿ, ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಶುಕ್ರವಾರ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದಿಂದ ತಾಲೂಕು ಕಚೇರಿಯವರೆಗೆ ಸಂಯುಕ್ತ ಹೋರಾಟ ಕರ್ನಾಟಕ ಮತ್ತು ಅಂಗನವಾಡಿ ನೌಕರರ ಸಂಘ ಹಾಗೂ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಯು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ಜಾಥಾ ನಡೆಸಿ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ತಾಲೂಕು ಕಚೇರಿಯ ಬಳಿ ಪ್ರತಿಭಟನೆ ನಡೆಸಿ ಗ್ರೇಡ್-2 ತಹಶೀಲ್ದಾರ್ ನರಸಿಂಹಮೂರ್ತಿರವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಚಿಕ್ಕರಂಗಯ್ಯ, ದೇವರಾಜ್, ಅಡಿಗೆ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಕಮಲಾ, ಸಂಚಾಲಕರಾದ ಬಿಸಿಯೂಟ ನೌಕರರಾದ ನಾಗರತ್ನ, ನಂಜಮ್ಮ, ಗೀತಮ್ಮ, ಸುಮಾ, ಮಹಾಲಕ್ಷ್ಮಿ, ಶಾಂತಮ್ಮ, ಗಿರಿಜಮ್ಮ, ನವರತ್ನ ಸೇರಿದಂತೆ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಹಾಜರಿದ್ದರು.
ಜಿಂದಾಬಾದ್, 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 ಜಿಂದಾಬಾದ್. ದೇಶದಾದ್ಯಂತ ನಡೆಯುತ್ತಿರುವ ಜಂಟಿ ಹೋರಾಟ ಯಶಸ್ವಿಯಾಗಲಿ.
ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ನಮ್ಮ ಕೊರಟಗೆರೆ ತಾಲೂಕಲ್ಲಿ ರೈತ ಕಾರ್ಮಿಕರು, ಆಮೇಲೆ CITU, JCTU ಎಲ್ಲ ಸಂಘದ ಇದರಿಂದ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆ ಹೋರಾಟದಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು, ಬಿಸಿಯೂಟ ಕಾರ್ಯಕರ್ತೆಯರು, ಬಂಡೆಯವರು, ಆಮೇಲೆ ಮನೆ ಕೆಲಸಗಾರರು, ಇವರೆಲ್ಲಾನು ಸೇರಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಲ್ಲಿ ನಮಗೆ ಏನು ಇಲ್ಲ, ವೇತನ ಕೊಡೋದ್ರಲ್ಲಿ ಎಲ್ಲ ಇದು ಮಾಡ್ತಾ ಇದೆ ಸರ್ಕಾರ. ಕೇಂದ್ರ ಸರ್ಕಾರ ಅಂತೂ ನಮಗೆ ಯಾವುದೇ ಒಂದು 6 ತಿಂಗಳು 2006ರಿಂದ ನಮಗೆ ಬಡ್ಜೆಟ್ ಎಲ್ಲ ಕಡಿತ ಮಾಡಿದೆ. ICDS budget ಎಲ್ಲ ಕಡಿತ ಮಾಡಿದೆ. 6 ವರ್ಷದಿಂದ 2006ರಲ್ಲೇ ನಮಗೆ ಅಲ್ಲಿಂದ ಇಲ್ಲೇವರೆಗೂ ಒಂದು ನಯ ಪೈಸಾ ಮಾಡಿ.
ಏನು ಈ ದೆಹಲಿ ಹೋರಾಟ ನಡೀತಾ ಇದೆ, ಅದರ ಭಾಗವಾಗಿ ಸಾಂಕೇತಿಕವಾಗಿ ದೇಶಾದ್ಯಂತ ಎಲ್ಲ ತಾಲ್ಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಏನೇ ಹಿಂದೆ 13 ತಿಂಗಳಿಗೂ ಹೆಚ್ಚು ಕಾಲ ದೆಹಲಿ ಹೋರಾಟದಲ್ಲಿ ರೈತರು, ಕಾರ್ಮಿಕರು, ಶ್ರಮಿಕ ವರ್ಗದವರು ಸೇರಿ 200 ಸಂಘಟನೆಗಳಿಗೂ ಹೆಚ್ಚು ಸಂಘಟನೆಗಳು ಸೇರಿ ಹೋರಾಟಗಳು ರೂಪಿಸಿದ್ವು. ಆ ಹೋರಾಟದ ಭಾಗವಾಗಿ ಕೇಂದ್ರ ಸರ್ಕಾರದ ಮಡಿದು ಏನು ಕೃಷಿ ಕಾಯ್ದೆಗಳು, ಕಾರ್ಮಿಕ ನೀತಿಗಳು ಇವನ್ನೆಲ್ಲ ವಾಪಸ್ ಪಡೆದು ರೈತ ಪೂರಕವಾಗಿ ಸ್ವಾಮಿನಾಥನ್ ವರದಿ ಏನಿದೆ ಅದರಂತೆ ಜಾರಿಗೊಳಿಸ್ತೀವಿ ಅಂತ ಹೇಳಿ 1.5 ವರ್ಷಗಳು ಕಳೆದರೂ ಇದುವರೆಗೂ ಯಾವುದೇ ರೀತಿ ರೈತರ ಬಗ್ಗೆ ಆಗಲಿ, ದೇಶದ ದುಡಿಯುವ ವರ್ಗದ ಬಗ್ಗೆ ಆಗಲಿ ಚಿಂತೆ ಮಾಡದೆ ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಕೂಡ ಹತ್ರ ಆಗ್ತಾ ಇದೆ. ಇದುವರೆಗೂ ಕೂಡ ರೈತರ ಬಗ್ಗೆ, ಶ್ರಮಿಕ ವರ್ಗದ ಬಗ್ಗೆ ಕಾಳಜಿ ವಹಿಸ್ತಾ ಇರ್ತಕ್ಕಂಥದ್ದು ದುರಾದೃಷ್ಟಕರ. ದುಡಿಯುವ ವರ್ಗ ಬೀದಿಗಿಳಿದು ಹೋರಾಟ ಮಾಡತಕ್ಕಂಥ ಸನ್ನಿವೇಶ ಎದುರು ಮಾಡ್ಕೊಂಡಿರತಕ್ಕಂಥದ್ದು ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಕೆಲವು ನಮ್ಮ ಹೋರಾಟಗಳಿಗೆ ಮಾಡಿದು ಈಗಾಗಲೇ ಕೆಲವು ಕಾನೂನುಗಳನ್ನ ಬದಲಾವಣೆ ಮಾಡಿದ್ದಾರೆ, ಮಾಡ್ತೀವಿ ಅಂತ ಇವತ್ತು ಹೇಳಿದ್ದಾರೆ ಸೆಷನ್ನಲ್ಲಿ ಮೊನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ. ಈ ಒಂದು ಹೋರಾಟಕ್ಕೆ 13ರಿಂದ ಚಾಲನೆ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಈಗಾಗಲೇ ಜಮಾವಣೆಗೊಂಡು ಲಕ್ಷಾಂತರ ರೈತರುಗಳು ಈಗಾಗಲೇ ಸೇರಿದ್ದಾರೆ. ಅವ್ರ ಮೇಲೆ, ರೈತರ ಮೇಲೆ ಮೃಗೀಯ ರೀತಿಯಲ್ಲಿ ಕೇಂದ್ರ ಸರ್ಕಾರಗಳು ನಡ್ಕೊಂತ ಇದೆ. ರಸ್ತೆಗಳಲ್ಲಿ ಮಳೆ ಹೊಡಿತಕ್ಕಂಥದ್ದು, ಬ್ಯಾರಿಕೇಡ್ಗಳು ಹಾಕ್ತಕ್ಕಂಥದ್ದು, ಅಶ್ರುವಾಯು ಸಿಡಿಸ್ತಕ್ಕಂಥದ್ದು, ಇದು ನಾಗರಿಕರು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಈಗಾಗಲೇ ಸಾವಿರಾರು ಲಕ್ಷಾಂತರ ಜನ ಇಡೀ ದೇಶಾದ್ಯಂತ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಂದನೂ ದೆಹಲಿ ಕಡೆ ಮುಖ ಮಾಡ್ತಕ್ಕಂಥ ಸನ್ನಿವೇಶ ಎದುರಾಗ್ತಾ ಇದೆ. ಹಾಗಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಮ್ಮ ಕೊರಟಗೆರೆಯಿಂದನೂ ಕೂಡ ಏನು ಈ ದೆಹಲಿ ಹೋರಾಟಕ್ಕೆ ಚಾಲನೆ ಕೊಡ್ತಾ ಇದೀವಿ ನಾವು ಕೂಡ.
ಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನ ನಾವಿಟ್ಟಿದ್ದೇವೆ. ಸ್ನೇಹಿತರೆ, ಈಗ ಒಂದು ದೆಹಲಿನಲ್ಲಿ 200 ಸಂಘಟನೆಗಳು ಒಟ್ಟುಗೂಡಿದೆ. ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು ಮತ್ತು ಕೂಲಿ ಕಾರ್ಮಿಕ ರೈತ ವರ್ಗದವರು ಎಲ್ಲರೂ ಕೂಡಿ 200 ಸಂಘಟನೆಗಳು ದೆಹಲಿನಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡತಕ್ಕಂಥದ್ದನ್ನ ನೀವೆಲ್ಲ ನೋಡಿದ್ದೀರಿ. ಈ ಒಂದು ಹೋರಾಟ ನಿರಂತರವಾಗಬೇಕು, ನಿಮ್ಮ ಬೇಡಿಕೆಗಳು ಸರ್ಕಾರ ಗಮನಕ್ಕೆ ಹೋಗಬೇಕು ಅನ್ನತಕ್ಕಂಥ ಉದ್ದೇಶದಿಂದ ನಾವು ಈ ದಿವಸ ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಸ್ನೇಹಿತರೆ, ಈ ಒಂದು ಭಾರತದ 45% ಸಂಪತ್ತು, 45% ಸಂಪತ್ತು ಒಂದರಷ್ಟಿರ್ತಕ್ಕಂಥ ಶ್ರೀಮಂತರ ಕೈ ಸೇರ್ತಾ ಇದೆ. ನೋಡಿ, ಈ ದುರಂತ ಹೇಗಿದೆ. ನಾವು ದುಡಿದಂತಹ ನಮ್ಮ ಶ್ರಮದ ಫಲವೆಲ್ಲವೂ ಕೂಡ ಶ್ರೀಮಂತರ ಪಾಲಾಗ್ತಾ ಇದೆ ಅಂತಕ್ಕಂಥ.
ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಮಾಹಿತಿ ಕೊಡ್ತಾ, ಈ ದಿನ ತಾವೇನು ಮನವಿ ಕೊಡ್ತಿದ್ದೀರಿ, ಸುದೀರ್ಘವಾಗಿ ನಮ್ಮ ಮೇಡಮ್ ಓದಿದ್ರು, ವನಜಾಕ್ಷಿ ಮೇಡಮ್ ಅವರು ತುಂಬಾ ಸುದೀರ್ಘವಾಗಿ ಆ ಮನವಿ ಪತ್ರದಲ್ಲಿನ ಅಂಶಗಳ ಬಗ್ಗೆ ಮಾಹಿತಿ ಕೇಳಿದ್ದಾರೆ. ಈ ಮನವಿನ ಖಂಡಿತವಾಗ್ಲೂ ನಾನು ಈ ದಿನ ಸಿಡಿಪಿ ಮೇಡಮ್ ಅವರು ಇದ್ದಾರೆ, ನಾವು ಇದ್ದೀವಿ. ಆ ಮನವಿನ ಸ್ವೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸೋದಕ್ಕೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ತಿಳಿಸ್ತಾ, ಈಗ ದಯವಿಟ್ಟು ನನಗೆ ಮಾತಾಡೋಕೆ ಅವಕಾಶ.